ಅಂಥದ್ದೇನಾಯ್ತು?
ಏನೋ ಅವ್ರವ್ರಲ್ಲಿ ಏನೋ ಇದೆ ಮೋಸ್ಟ್ಲಿ.
ಸರಿ, ಇದ್ರೆ ಆ ಘಟನೆಗೂ ನಿಮಗೆ ಯಾಕೆ ಸಂಬಂಧ ಇದೆ?
ಇದು ಒಂದೇ ಸಲ ಅಲ್ಲ, ಇದು ನಾನು ಎನ್ ಎಂ ಸುರೇಶ್ ಅವ್ರ ಫೇವರೇ ಯಾವಾಗಲೂ.
ಹ್ಮ್
ಅದಕ್ಕೋಸ್ಕರ ಇವರು ಅದೊಂದು ವಿಷಯಕ್ಕೋಸ್ಕರ ನನ್ನ ತುಣಿಯಕ್ಕೆ ನೋಡ್ತಾ ಇದ್ದಾರೆ ಯಾವಾಗಲೂ.
ಓಕೆ
ಎಲೆಕ್ಷನಲ್ಲೂ ಸುಧಾ ಎನ್ ಎಂ ಸುರೇಶ್ ಅವ್ರಿಗೆ ನಾನು ರೈಟ್ ಹ್ಯಾಂಡಾಗಿ ವರ್ಕ್ ಮಾಡಿದ್ದೆ. ಫುಲ್ ನನ್ನ ಸಪೋರ್ಟಾಗಿ ನಾನು ಎಲೆಕ್ಷನಲ್ಲೂ ಎನ್ ಎಂ ಸುರೇಶ್ಗೆ ಸಪೋರ್ಟ್ ಮಾಡಿದ್ದೆ.
ಓಕೆ ಈಗ ಎಂಥದ್ದೇ ವಿರೋಧ ಇದ್ರು ಕೂಡ ಎನ್ ಎಂ ಸುರೇಶ್ ಅವರ ವಿರುದ್ಧ ಗಣೇಶ್ ಅವರು ಕೂಡ ಸ್ಪರ್ಧಿಸಿದ್ರು. ಬಟ್ ಆದರೂ ಕೂಡ ಅವರೆಲ್ಲರೂ ಒಗ್ಗಟ್ಟಿಂದಾನೇ ಈ ಪಾರ್ಟಿಗೆ ಹೋಗಿದ್ರು. ಸೊ ಅಂಥ ಸಂದರ್ಭಕ್ಕೆ ಇಂತಹ ಘಟನೆ ಒಂದ್ ರೀತಿ ಕೆಟ್ಟ ಸಂದರ್ಭಕ್ಕೆ ಸಾಕ್ಷಿ ಆಯಿತು ಅಂತ ಅನ್ಸಲ್ವಾ?
ಅಂದರೆ ಇವರು ಬೇಕು ಅಂತಲೇ ಇವರಿಗೆ ಮರ್ಯಾದೆ ಹೋಗಬೇಕು, ಯಾರಿಗೆ ನಮ್ಮ ಎನ್ ಎಂ ಸುರೇಶ್ ಅವರಿಗೆ ಮರ್ಯಾದೆ ಹೋಗಬೇಕು ಅಂತಲೇ ಈ ಥರ ಧ್ವನಿ ಎತ್ಬಿಟ್ಟು ಗಲಾಟೆ ಮಾಡ್ಸೋಕ್ಕೆ ಆ ಸಂದರ್ಭ ಕ್ರಿಯೇಟ್ ಮಾಡಿದ್ರು.
ಸರಿ ಸರ್, ಕ್ರಿಯೇಟ್ ಆಗಿದ್ದು ಆಯಿತು, ಎಲ್ಲವೂ ಆಯಿತು. ನೀವು ಹಲ್ಲೆ ಮಾಡಿದ್ರಿ, ಯಾಕೆ ಹಲ್ಲೆ ಮಾಡಿದ್ರಿ? ಮತ್ತು ಜೊತೆಗೆ ಈಗ ನಿಮ್ಮ ಮುಂದಿನ ನಡೆ ಏನು? ಈಗ ಫಿಲಂ ಚೇಂಬರ್ನಿಂದ ನಿಮ್ಮನ್ನು ಸಸ್ಪೆಂಡ್ ಮಾಡುವಂತಹ ಪ್ಲ್ಯಾನ್ ಕೂಡ ಆಗ್ತಾ ಇದೆ ಅನ್ನುವಂಥದ್ದು, ನಾಳೆ ಬಹುತೇಕ ನಿರ್ಧಾರ ಕೂಡ ಪ್ರಕಟ ಆಗುತ್ತೆ ಅನ್ನುವಂಥದ್ದು. ಸೊ ಏನು ಹೇಳ್ತೀರಿ?
ನಾನು ಅವರು ಏನು ಗೊತ್ತಾ, ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ತಪ್ಪು ಮಾಡೋದು ಇಲ್ಲ. ಯಾಕೆಂದರೆ ನಾನು ಯಾರಿಗೂ ಹಲ್ಲೆನೂ ಮಾಡಿಲ್ಲ. ಯಾಕೆಂದರೆ ಸಿ ಸಿ ಫುಟೇಜ್ ಇದೆ ಅಲ್ಲಿ, ಅದನ್ನು ತೆಗ್ಸ್ಲಿ. ಯಾರು ಪ್ರಚೋದನೆ ಬೇಗ ಮೊದಲು ಮಾಡಿದ್ರು, ಯಾರು ಕೈ ಎತ್ತಿದ್ರು, ಗಣೇಶು ಮತ್ತು ರಥಾವರೇ ಮುಂಚೆ ಕೈ ಎತ್ಕೊಂಡು ಒಡೆಯಕ್ಕೆ ಬಂದಿದ್ದು. ಆಮೇಲೆ ಒಡೆಯಕ್ಕೆ ಬಂದಿದ್ದು ಅಷ್ಟೇ, ಯಾವ ನಾವು ಏನು ತಗೊಂಡು ಚುಚ್ಚೋಕ್ಕೂ ಹೋಗಿಲ್ಲ. ಅದೆಲ್ಲ ಶುದ್ಧ ಸುಳ್ಳು. ಯಾಕೆ ಅಂತಂದರೆ ಅವ್ರು ಹೇಳ್ತಾ ಇರೋದೇ ಸುಳ್ಳು, ಅವ್ರು ಇರೋದೇ ಬರೀ.
ಓಕೆ, ಈಗ
ಇನ್ನೊಂದು ಹೇಳ್ಬಿಡ್ತೀನಿ, ಮೋಸ ಅನ್ನೋದು ಎಲ್ಲಿ ಅಂದ್ರೆ ಅಲ್ಲೇ.
ಆಯಿತು, ಈಗ ನೀವು ಅವ್ರು ಹೇಳ್ತಾ ಇರುವಂಥ ಸುಳ್ಳು ಅಂತ ಹೇಳ್ತಾರೆ, ಮತ್ತು ಅವರಿಗೆ ಬಿದ್ದಿರ್ತಕ್ಕಂಥ ಏಟುಗಳು ಯಾರು ಹಾಕಿರುವಂಥದ್ದು, ಮತ್ತು ಜೊತೆಗೆ ಸ್ಪೂನ್ ತಗೊಂಡು ನೀವು ಅವ್ರಿಗೆ ಚುಚ್ಚಿರುವಂಥದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಿ? ಮತ್ತು ನಿಮ್ಮ ಮೂರು ಜನದ ಮಧ್ಯೆ ಮಧ್ಯೆ ಮಾತ್ರ ಗಲಾಟೆ ನಡೀತಾ, ಇನ್ಯಾರ್ಯಾರಿಗೆಲ್ಲ ಗಲಾಟೆಯಲ್ಲಿ ಭಾಗಿಯಾಗುವಂಥ ಸಂದರ್ಭ ಬಂತು ಅಂತ?
ಅಲ್ಲಿ ಆ್ಯಕ್ಚುಲಿ ನಡೆದಿದ್ದೇ ನಾವು ಮೂರು ಜನ ಗಲಾಟೆ ನಡೆದ್ರು. ಇವರಿಬ್ಬರು ಏಕಾಏಕಿ ಬಂದು ನನ್ನ ಪ್ರಚೋದನೆ ಮಾಡಿದ್ರು, ನಿನಗೆ ಗಾಂಚಲಿ ಜಾಸ್ತಿ ಆಗಿದೆ ಅಂತ. ಹಂಗಂದಾಗ ನಾವು ಸುಮ್ಮ ಸುಮ್ಮನೆ ಮಾ ಸುಮ್ಮ ಸುಮ್ಮನೆ ಏನು ಕೇಳಬೇಕು ಇವ್ರ ಹತ್ರ, ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ನೀವು ಹಿಂಗೆ ಮಾತಾಡೋದು ತಪ್ಪು ಅಂದೆ. ಆಮೇಲೆ ಗಣೇಶ ಓಡ್ ಬಂದು ಕೈ ಎತ್ತಕ್ಕೆ ಬಂದರು, ಆಮೇಲೆ ಇವರು ಕೈ ಎತ್ತಕ್ಕೆ ಬಂದರು. ಅದಕ್ಕೆ ನಾನು ಇಷ್ಟ ಆಗಲಿಲ್ಲ. ಆವಾಗ ನಾನು ಸುಧಾ ಹೊಡಿಯೋಕ್ಕೆ ಹೋಗಿಲ್ಲ, ನೂಕಾಡ್ದೆ ಅಷ್ಟೇ. ಆಮೇಲೆ ಎನ್ ಎಂ ಸುರೇಶ್ಗೆ ನೀವು ಒಂದೇ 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 ಒಂದು ನಿಮಿಷ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೂಕಾಟಕ್ಕೆ ಹದಿನೈದು ಇಪ್ಪತ್ತು ಚುಚ್ಚಾಗ.
ಎನ್ ಎಂ ಸುರೇಶ್ ಅವರು ಬಿಡ್ಸಕ್ಕೆ ಬಂದರು, ಪಾಪ ಅವ್ರಿಗೆ ಏನಾಗಿಲ್ಲ. ಅವ್ರು ಈ ನೂಕಾಟದಲ್ಲಿ ಸಣ್ಣ ಪುಟ್ಟ ಎಲ್ಲರಿಗೂ ಆಗಿದೆ, ನೂಕಾಟದಲ್ಲಷ್ಟೇ. ಗಲಾಟೆ ಹೊಡೆದಾಟ ಏನೂ ಆಗಿಲ್ಲ, ಬರೀ ನೂಕಾಟ ಅಷ್ಟೇ ಮಾಡಿದ್ದು.
ಮತ್ತೀಗ ಮಂಜುನಾಥ್ ಆಸ್ಪತ್ರೆಗೆ ಯಾಕೆ ದಾಖಲಾದ್ರು?
ಅದು ಅವ್ರನ್ನೇ ಕೇಳ್ಬೇಕು ನೀವು, ನಾನಂತೂ ಅವ್ರಿಗೆ ಹೊಡೆದಿಲ್ಲ. ಅಲ್ಲಿನ ಸಿ ಸಿ ಫುಟೇಜ್ ನೋಡಿ ನೀವು, ಅಲ್ಲಿನ ವಾತಾವರಣ ಹೇಗಿತ್ತು ಎಲ್ಲ ನಿಮಗೆ ಗೊತ್ತಾಗುತ್ತೆ.
ಎಸ್, ಈಗ ಫೈನಲಿ ಇಡೀ ಗಲಾಟೆ ಆಗಿದೆ. ಒಂದು ಚೇಂಬರ್ನ ಅಧ್ಯಕ್ಷರ ಜೊತೆ ಹೋದಂಥ ಸಂದರ್ಭದಲ್ಲಿ ಇಂಡಸ್ಟ್ರಿಯ ದೃಷ್ಟಿಯಿಂದ ಹೇಳೋಕೊಟ್ರೆ ಇದೊಂದು ಕೆಟ್ಟ ಘಟನೆ, ಕೆಟ್ಟ ಹೆಸರು ತರುವಂತಹ ಸಂದರ್ಭ ಕೂಡ ಸಾಕ್ಷಿ ಆಯಿತು. ಅಂದರೆ ಇಂಥ ಕೆಟ್ಟ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಸಂಕಷ್ಟದಲ್ಲಿರುವಾಗಲೇ ಇಂಥ ಕುಡ್ದ ಮತ್ತಲ್ಲಿ ಈ ರೀತಿ ಗಲಾಟೆಗಳನ್ನು ಮಾಡಿಕೊಂಡು ಒಂದು ರೀತಿ ಅವಹೇಳನಕಾರಿ ಆಗುವಂಥ ಸನ್ನಿವೇಶಕ್ಕೆ ಸಾಕ್ಷಿ ಆಗಬೇಕಿತ್ತ ಅನ್ನುವಂಥದ್ದು ಒಂದು ಕಡೆ ಆದರೆ, ಫೈನಲಿ ಈಗ ಅವರು ಗಣೇಶ್ ಅವರು ನಿಮ್ಮ ವಿರುದ್ಧ ದೂರು ದಾಖಲು ಮಾಡೋಕ್ಕೆ ಮುಂದಾಗಿದ್ದಾರೆ, ಏನು ಹೇಳ್ತೀರಾ ಅಂತ?
ಅವ್ರು ಇದು ನನ್ನ ನಾನು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ನೋ ಪ್ರಾಬ್ಲಮ್. ಅದಕ್ಕೆ ನನಗೇನು ಯಾಕೆ ಗೊತ್ತಾ, ನಾನು ತಪ್ಪೇ ಮಾಡಿಲ್ದಿದೆ ಇವ್ರು ತಪ್ಪು ಅಂತ ಹೋದರೆ ತಪ್ಪು ಅನ್ಸಲ್ವಾ? ಇವ್ರಿಗೆ ಏನು ಗೊತ್ತಾ, ಇವರು ಒಂದು ಐದಾರು ಜನ ಇದ್ದಾರೆ, ಹೊಸಬ್ರು ಬರಬಾರ್ದು, ಮೇನ್ ಪಾಯಿಂಟು ಚೇಂಬರ್ಗೆ ಹೊಸಬ್ರು ಬರಬಾರ್ದು, ಕಾಲಿಕ್ಬಾರ್ದು ಅನ್ನೋ ಒಂದು ಐದಾರು ಜನ ಸೇರ್ಕೊಂಡು ಈ ಥರ ಬೇರೆಯವ್ರನ್ನ ಬೆಳೆಯೋಕ್ಕೆ ಬಿಡ್ತಾ ಇಲ್ಲ. ಅದಕ್ಕೋಸ್ಕರನೇ ಈ ಬೈಲಾ ಮಾಡಕ್ಕೆ ಕೊಟ್ಟಿದ್ದಾರೆ. ಎರಡು ಇ ಸಿ ಎರಡು ಸೆಕ್ಟರ್ ಆಗಬೇಕು ಅನ್ನೋದು ಇವರೇ ಬೈಲಾ ಮಾಡಕ್ಕೆ ಕೊಟ್ಟಿದ್ದಾರೆ. ಅದು ಬರೀ ಈಗ ಏನಂತಂದರೆ ಇ ಸಿ ಕಮಿಟಿ ನನಗೆ ಮಂಡಿಸಿದ್ರಷ್ಟೇ, ಅದಿನ್ನ ಫೈನಲ್ ಆಗಿಲ್ಲ. ಆ ಫೈನಲ್ ಆಗಕ್ಕೆ ನಾನು ಒಬ್ಬನೇ ಧ್ವನಿ ಎತ್ತದೆ, ಏನೇ ಅದು ಮಾಡೋಕ್ಕೆ ಬಿಡಲಿಲ್ಲ ನಾನು. ಅದು ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳಿದೆ. ನಾನು ಯಾವಾಗಲೂ ಹೊಸ ಹೊಸ ನಿರ್ಮಾಪಕರ ಪರ ಮಾತಾಡೋದು. ನಾನು ಅದಕ್ಕೆ ಏನು ಗೊತ್ತಾ, ನಾನು ಯಾವಾಗಲೂ ನ್ಯಾಯದ ಪರ ಮಾತಾಡ್ತೀನಿ. ನನಗೆ ಏನೇ ಅಂತ ನಮ್ಮ ಹಕ್ಕು ಇವ್ರ್ಯಾರು ಕಿತ್ಕೊಳ್ಳೋಕ್ಕೆ ಅಲ್ವಾ? ನಾವು ಎಲೆಕ್ಷನ್ ನಿಂತ್ಕೋಬೇಕು ಅಂತಂದರೆ ನಮ್ಮಿಷ್ಟ ಅದು. ಇವ್ರು ಯಾರು ಅದನ್ನೇ ಎರಡು ಮಾಡಬೇಕು, ಮೂರು ಮಾಡಬೇಕು, ನಾಲ್ಕು ಮಾಡ್ಬಿಟ್ಟು ಬರಬೇಕು ಅನ್ನೋದು ಇವ್ರು ಯಾರು ಹೇಳೋಕ್ಕೆ ಅಲ್ವಾ?
ಈಗ ಈಗ ಫೈನಲಿ ನಿಮ್ಮನ್ನ ಸಸ್ಪೆಂಡ್ ಮಾಡುವಂಥ ನಿರ್ಧಾರ ಪ್ರಕಟ ಆಗುವಂಥ ಸಾಧ್ಯತೆಗಳಿದೆ ನಾಳೆ ಫಿಲಂ ಚೇಂಬರ್ನಿಂದ.
ತಪ್ಪಲ್ವಾ ಅದು?
ಏನು ಹೇಳ್ತೀರಿ ಅಂತ?
ನಾನು ಅವರು ಏನು ಗೊತ್ತಾ, ನಾನು ತಪ್ಪೇ ಮಾಡಿಲ್ದಾಗ ಇವ್ರು ತಪ್ಪು ತಪ್ಪು ಅಂದರೆ ನಾನೇನು ಅದಕ್ಕೆ ಒಪ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಅವರು ಆ ಥರ ನೋಟಿಸ್ ಕೊಡಲೇಬೇಕು ಅಂತಾರೆ, ಕೊಡಲಿ. ನಾನು ಅದಕ್ಕೆ ಕೋರ್ಟ್ ಮುಖಾಂತರ ಏನು ಕೊಡಬೇಕು ಅದು ನಾನು ಕೋರ್ಟ್ ಮುಖಾಂತರ ಏನು ಮಾಡಬೇಕು ನಾನು ಮಾಡ್ತೀನಿ.
ಈಗ ಕಾನೂನು ಕ್ರಮಕ್ಕೂ ಕೂಡ ಮುಂದಾಗುವಂಥದ್ದು, ಪೊಲೀಸ್ ಸ್ಟೇಷನ್ ಮೆಟ್ಲೇರುವಂಥ ಸಾಧ್ಯತೆಗಳಿದೆ. ನೀವು ಯಾವ ರೀತಿ?
ನಾನು ತಪ್ಪೇ ಮಾಡಿರಲ್ವಲ್ಲ. ಅವ್ರು ಇಟ್ಟು ಮೆಟ್ಲೇರಿ ಬರೀ ಸುಳ್ಳು ಸುಳ್ಳು ಸುಳ್ಳು. ಅಲ್ಲಿ ಇದು C C T V footage ನೋಡಿದಿರಲ್ಲ, ನಿಮಗೆ ಇದೆಯಲ್ಲ, ಅದು ತೋರಿಸಿ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಮಾಡಿದ್ರು, ಯಾರು ಪ್ರಚೋದನೆ ಮಾಡೋಕ್ಕೆ ಬಂದರು, ಯಾರು ಹೊಡಿಯೋಕ್ಕೆ ಬಂದರು, ಎಲ್ಲ ಗೊತ್ತಾಗುತ್ತೆ ಅದೇ ಸಿ ಸಿ ಟಿ ವಿ.
ಈಗ ನಿನ್ನೆ ನಿಮ್ಮನ್ನೇ ಮತ್ತೆ ಯಾಕೆ ಬೆಂಗಳೂರಿಗೆ ಕಳಿಸಿರುವಂಥದ್ದು?
ಅದು ಏನಾಯಿತು ಗೊತ್ತಾ, ಈ ಈ ಮಾತುಗೂ ನಾನು ಒಪ್ಕೊಳ್ತೀನಿ. ನಾನು ಅಲ್ಲಿ ಇದ್ದರೆ ತಿರ್ಗ ಸಣ್ಣ ಪುಟ್ಟ ತಿರ್ಗಿ ಗಲಾಟೆ ಆಗ್ಬೋದು ಅನ್ನೋ ಸನ್ನಿವೇಶ ಉಂಟಾಗ್ಬೋದು ಅಂತ ನಮ್ಮ ಅಧ್ಯಕ್ಷರು ಮತ್ತು ಸಾರಾ ಗೋವಿಂದವರು ಮತ್ತು ಅಂದರೆ ಎಲ್ಲ ಫ್ರೆಂಡ್ಸು ಮತ್ತು ನಮ್ಮ ಸುಂದರಾಜಣ್ಣವರು ಇವರೆಲ್ಲ ಸೇರಿ ನೀನು ಹೋಗ್ಬಿಡಪ್ಪ ನೀನು ಅಂತ ಅಂತ ಅಂದ್ಬಿಟ್ಟು ನೈಟು ನನ್ನ ನೈಟು ಒಬ್ಬನೇ ಕಳಿಸಿದ್ರು.
ಅದೇ ಏಕಾಏಕಿ ಬಸ್ ಬಂತು.
ಏಕಾಏಕಿ ಬಸ್ ಹತ್ತಿ ಕಳಿಸಿದ್ರು. ಅದು ಒಂದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಎಲ್ಲ ಒಂದು ಕಡೆ ಇವರೆಲ್ಲ ಒಂದೇ ಅನಿಸ್ಬಿಡ್ತು. ಯಾಕೆ ಗೊತ್ತಾ, ನೈಟಲ್ಲಿ ಆ ಅಂಥ ಟೈಮಲ್ಲಿ ಒಂದು ಗಂಟೆ ಟೈಮಲ್ಲಿ ಗೋವಾದಿಂದ ಕಳ್ಸೋದು ತಪ್ಪಲ್ವಾ ಹೇಳಿ? ಕಳಿಸಿದ್ದು ಅದೊಂದು ತಪ್ಪಾಗ್ಬಿಡ್ತು. ನನಗೂ ಭಾಳ ಬೇಜಾರಾಗ್ಬಿಟ್ಟಿದೆ. ಇವರೆಲ್ಲ ಒಂದೇ ಅನಿಸ್ಬಿಡ್ತು ಇವಾಗ.
ಓಕೆ, ಫೈನಲಿ ಇಡೀ ಘಟನೆ ಬಗ್ಗೆ ಏನು ಹೇಳ್ತೀರಿ ಅಂತ?
ಈ ಘಟನೆ ಬಗ್ಗೆ ಏನಂತಂತಂದರೆ ನಾನು ಯಾವುದೇ ವಿಷಯ ಯಾವುದೇ ಕಾರಣಕ್ಕೂ ನಾನಂತೂ ತಪ್ಪು ಮಾಡಿಲ್ಲ, ತಪ್ಪು ಮಾಡೋದು ಇಲ್ಲ. ಇವ್ರಿಗೆ ಸುಮ್ಮನೆ ಬೇಕು ಅಂತಲೇ ನನ್ನ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸತೀಶ ಚುಚ್ಚಿಬಿಡ್ತಾನೆ, ಇವಾಗ ಟಿ ವಿನಲ್ಲಿ ಮಾತಾಡಿದ್ದಾರೆ ಹುಚ್ಚ ಅಂತ, ಹುಚ್ಚ ಸತೀಶ್ ಅಂತ ಹೇಳ್ತೀವಿ. ಅವರು ಹುಚ್ಚ, ಹುಚ್ಚಿನ ಥರ ನಡ್ಕೊಂಡಿದ್ದವರು, ಅಲ್ಲಿದ್ದು ಇಪ್ಪತ್ತು ಜನ ಇದ್ದರು, ಹುಚ್ಚಿನ ಥರ ಮಾತಾಡಿದ್ದವರು, ನನ್ನ ಹೋಗ್ಬಿಟ್ಟು ಆ ಥರ ಮಾತಾಡಿದಾರಂತೆ. ನಾನು ಅದಕ್ಕೆ ಅದಕ್ಕೆ ರಿಯಾಕ್ಷನ್ನು ಕೊಡೋಣ ಅಂತ ಅಂದ್ಕೊಂಡೆ.
Thank you Satish ಅವರು, thank U. S, ಇದಿಷ್ಟು ಏನಂತಂದರೆ ಆಂತರ್ಯ ಸತೀಶ್ ಅವರ ಮಾತಾಗಿರ್ತಕ್ಕಂಥದ್ದು. ಗೋವಾದಲ್ಲಿ ಗಲಾಟೆ ಆಗಿರೋದು ನಿಜ, ಬಟ್ ಸಣ್ಣ ಪುಟ್ಟ ನೂಕಾಟ ತಳ್ಳಾಟದಲ್ಲಿ ಅವ್ರಿಗೆ ಏಟಾಗಿದೆ ಅನ್ನುವಂತಹ ಮಾತನ್ನ ಸತೀಶ್ ಹೇಳ್ತಾ ಇರ್ತಕ್ಕಂಥ. ಬಟ್ ಆದರೆ ಗಂಭೀರವಾಗಿರ್ತಕ್ಕಂಥ ಗಲಾಟೆ ವಿಚಾರವಾಗಿ ನಾಳೆ ಫಿಲಂ ಚೇಂಬರ್ನ ನಿಯೋಗ ಬಂದ ನಂತರ ಯಾವ ರೀತಿ ಒಂದಿಷ್ಟು ಕಾರಣಗಳನ್ನು ಕೊಡುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.